ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನು Pranvi Prashvi ಚಾನಲ್ಗೆ ಸ್ವಾಗತ ನಿಮಗೆ ಎಲ್ರಿಗೂ. ನೋಡಿ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ಮಲಗಿದ್ದಾಳೆ, ನಿಮಗೆ ತೋರಿಸ್ತೇನೆ. ನಾವೆಲ್ಲ ಎಬ್ಬಿಸಬೇಕು ಚಿಕ್ಕ ಮಗಳನ್ನು. ನೋಡಿ ಫ್ರೆಂಡ್ಸ್, ಮಲಗಿದ್ದಾಳೆ, ಎದ್ದಿದ್ದಾಳೆ ಪಶು. ಹಾಯ್ ಮಗ ಪಶು, ಹಾಯ್. ನಿದ್ದೆ ಐತೆ? ಆಯ್ತೇ? ಏನು ಬೇಕು ನಿಮ್ಗೀಗ ನಿದ್ದೆಯಿಂದ ಎದ್ಬಿಟ್ಟು? ತಿನ್ನಕ್ಕೆ ಏನು ಬೇಕು ಬಾಬುಗೆ? ಎದ್ದಿ ಕಂಬಲ್ ತೆಗೀರಿ. ಸ್ಟ್ಯಾಂಡ್ ಸ್ಟ್ಯಾಂಡ್. ಅಮ್ಮ ಬಂದರು ನನ್ನ ಮಗು. <laughs> ನಿದ್ದೆಯಿಂದ ಆವಾಗ ಮಲಗಿದ್ದಾಳೆ, ನಿದ್ದೆಯಿಂದ ಎದ್ಬಿಟ್ಟು ಅವಳೇ ಎದ್ಬಿಟ್ಟು ಕೂತ್ಕೊಂಡಿದ್ಲು ನಾನು ಬರೋಷ್ಟರಲ್ಲಿ. <laughs> ಎಂತ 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 ಎಂತ? ಬನ್ನಿ, ಏನಾದರೂ ಮಾಡೋಣ ತಿನ್ಲಿಕ್ಕೆ. ಏನು ಬೇಕು ಬಾಬು? ಏನು ತಿಂತೀರಾ ಪಶು? ಅಗ್ಗು ಬೇಕಾ ಬಾಬುಗೆ? ಎಗ್ಗು ಬೇಕಾ? ಎಗ್ ಬೇಕಾ? ಹಾಂ, ಬನ್ನಿ. ಬಂದ್ಲು ಹಾಲಿಗೆ. ನೋಡಿ, ಬಂದ ತಕ್ಷಣ ಆಡ್ಲಿಕ್ಕೇನೆ ರೆಡಿ ಕೂತ್ಕೊಂಡಿದ್ದಾಳೆ. ಏನೋ ಅದೆಲ್ಲ ಮ್ಯಾಗ್ನೆಟ್ ಎಲ್ಲ ಇಟ್ಕೊಬಿಟ್ಟು, ಏನೋ ಬಾಲೆಲ್ಲ ಹಾಕೋಬಿಟ್ಟೆಲ್ಲ ಇಟ್ಕೊಂಡಿದ್ದಾಳೆ ಡಬ್ಬದಲ್ಲಿ. Clip, ball. ಏನು ಮಗದು? ಅದೇನು ಬೋಲಾ? ಯಾರ್ದದು? ಅಕ್ಕದ? ಬಾಬದಿಲ್ಲ? ಎಲ್ಲಿಂಟು ತೋರಿಸು ಮಮ್ಮಿಗೆ. ತಗೊಂಬನ್ನಿ, ತಗೊಂಬರಕ್ಕೆ ಹೋದದು ಬಾ. ಅದೇ ಯಾರ್ದು? ಅದು ಯಾರ್ದು? ಇದು ಬಾಬದಾ? ತೋರಿಸಿ ನಂಗೆ, ತೋರಿಸಿ. ಯಾವ ಕಲರ್ ಅದು? ಕಲರ್ ಯಾವುದು? ಕಲರ್ ಯಾವುದು ಬಾಲ್ದು ಬಾಬು? ಓಕೆ, ಅದು ಇನ್ನೊಂದು, ಅದು ಯಾವ ಕಲರು? ರೈಟ್ ಹ್ಯಾಂಡಲ್ಲಿ ಬಾಬು. ನಿದ್ದೆ ಚೆನ್ನಾಗಿ ಆಯಿತು ಪಾಪುದು, ಹಾಗೆ ಆಡ್ತಿದ್ದಾಳೆ ಒಬ್ಳೆ. ನಿದ್ದೆಯಿಂದ ಎದ್ರೆ ಸ್ವಲ್ಪ ಅಳ್ತಾಳೆ. ನಾನು ಕಾಣಿಸ್ಕೊಂಡ್ರೆ ಏನು ಮಾಡಲ್ಲ, ಇಲ್ಲಾಂದರೆ ಮಮ್ಮಿ ಬೇಕಂತ ಹೇಳ್ತಾಳೆ. ಇವತ್ತು ಸ್ವಲ್ಪ ಬೇಗನೆ ಮಲಗಿದ್ದಾಳೆ, ಒಳ್ಳೆ ರೀತಿ ನಿದ್ದೆ ಆಯಿತು. ಹಾಗೆ ಆಡ್ಲಿಕ್ಕೇನೆ ರೆಡಿ ಆಗಿದ್ದಾಳೆ, ಕೂತ್ಕೊಂಡಿದ್ದಾಳೆ. ವಾವ್, ಏನು ಮಾಡಿದ್ದು ಬಾಬು? ವಾವ್, ಸೂಪರ್ ಯಾ. ಹಾಂ, ಬಾಲ್ ಮಾಡಿ, ಬಾಲಿಂದ ಮಾಡಿ, ಬಾಲ್ ಬಾಲ್ ಬಾಬು. ಅಲ್ಲಿ ಬಾಲ್ ಮಾಡಿ, ಬಾಲ್ಗೆ ಮಾಡಿ, ಅಲ್ಲಿ ಬಾಲ್ಗೆ ಮಾಡಿ. ವಾವ್ ಯಾ, ಸೂಪರ್ ಪ್ರಶು, ವಾವ್, ವೆರಿ ನೈಸ್. ಓ, ಎರಡು ಸೈಡ್ ಆಗತ್ತಾ? ಸೂಪರ್ ಕಣೆ, ನನಗೆ ಗೊತ್ತೇ ಇರಲಿಲ್ಲ. ಯಾರು ಎಲ್ಲಿ ಕೊಟ್ಟದ್ದು ಬಾಬುಗೆ ಈ ಥರ? ಬಾಬುಗೆ ಯಾರು ಎಲ್ಲಿ ಕೊಟ್ಟದು ಇದು ಗೇಮ್? ಯಾರು ಎಲ್ಲಿ ಕೊಟ್ಟದ್ದು? ಅಕ್ಕನಾ? ಅದು ಯಾರು ಎಲ್ಲಿ ಕೊಟ್ಟದ್ದು ಬಾಬುಗೆ ಶೋನೆ? ವಾವ್, ಎರಡು ಬಾಲ್ ಕೂಡ ಇಟ್ಕೊಂಡ್ರು ಬಾಬು ಮ್ಯಾಗ್ನೆಟಿಂದ. Very nice. She, ಬಾಯಿಗೆ ಹಾಕ್ಬಾರ್ದು.
ಎಗ್ ತಿಂತೀರಾ ಬಾಬು? ಎಗ್ ಬೇಕಾ? ಎಗ್ ಬೇಕಾ? ಹಾಂ, ಬೇಕಾ? ಹಾಂ, ಎಗ್ ಇಡ್ಲಾ? ಬಾಯ್ಲ್ ಮಾಡಲಾ? ಓಕೆನಾ? ಏನು ಬೇಕಾ ಬೇಡವಾ ಹೇಳಿ. ಬಾಬುಗೆ ಬೇಕಾ ಬೇಡವಾ? ಅಪ್ಪೋ, ಬಾಬುಗೆ ಎಗ್ ಬೇಕಾ ಬೇಡವಾ? ಎಗ್ ಬೇಕಾ? ಹಾಂ, ಇಲ್ಲಿ ನೋಡಿ, ಮಮ್ಮಿ ನೋಡಿ. ಬಾಬು ಶೂನ್ಯ, ನೀವು ಆಡಿದ್ರಲ್ಲೇ ಬಿಸಿದ್ದು, ಮಮ್ಮಿ ನೋಡ್ತಾ ಇಲ್ಲ. ಮಮ್ಮಿ ಬೇಜಾರಾಯ್ತು ನೋಡಿ. ಏನು ನನ್ನ ನೋಡ್ತಾ ಇಲ್ಲ ನೀವು? ಸರಿ, ಎಗ್ ಇಡುದು, ನಾನು ಎಗ್ ಬಾಯ್ಲ್ ಮಾಡ್ತೇನೆ. ಹಾಂ, ಓಕೆನಾ? ಪಾಪು ಆಟೋದ್ರಲ್ಲಿ ಬ್ಯುಸಿ ಇದ್ದಾಳೆ. ನಾನು ಅವಳಿಗೆ ಎಗ್ ಬೇಕಂತ ಹೇಳಿದೆ. ಎಗ್ ಸ್ವಲ್ಪ ಇಡ್ತೇನೆ ಬಾಯ್ಲ್ ಮಾಡೋಕ್ಕೆ. ಇನ್ನು ದೊಡ್ಡ ಮಗಳು ಆಚೆ ಫ್ರೆಂಡ್ಸ್ ಜೊತೆ ಆಡೋಕ್ಕೆ ಹೋಗಿದ್ದಾಳೆ. ಅವಳು ಬಂದಮೇಲೆ ಅವಳು ಕೇಳ್ತಾಳೆ. ಅದು ಸ್ವಲ್ಪ ಬಾಯ್ಲ್ ಮಾಡಿಟ್ರೆ ತಣ್ಣಗಾಗತ್ತಲ್ಲ ಅವಳು ಬರೋಷ್ಟರಲ್ಲಿ ಅಂತ ನಾನು ಎಗ್ ಬಾಯ್ಲ್ ಮಾಡ್ತಾ ಇದ್ದೇನೆ ಇವಾಗ. ನೋಡಿ, ಎಗ್ ಬಾಯ್ಲ್ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೇನೆ. ನೀರು ಬಿಸಿ ಆದಮೇಲೆ ಎಗ್ಗನ್ನು ಹಾಕೊಳ್ಳೋಣ ಇದಕ್ಕೆ. ನೀವು ಆಡೋದ್ರಲ್ಲಿ ಬ್ಯುಸಿ ಇದ್ದಲ್ಲಿ ಒಂಚೂರು ಅಲ್ಲಾಡ್ತಾ ಇಲ್ಲ. ಇಲ್ಲ ನನ್ನ ಹಿಂದೆನೇ ಬರ್ತಾಳೆ ಯಾವಾಗಲೂ, ಮೂಡ್ ಸರಿ ಇಲ್ಲ ಅಂತ. ಆದರೆ ಇವತ್ತು ಮೂಡ್ ಚೆನ್ನಾಗಿ ಎದ್ಲಲ್ಲ ನಿದ್ದೆಯಿಂದ, ಹಾಗೆ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಒಬ್ಬಳೇ ಆಡ್ತಾ ಇದ್ದಾಳೆ. ಓಕೆ, ನೋಡೋಣ. ಅಲ್ಲಿ ನಾನು ಎಗ್ಗಿಗೆ ನೀರಿಟ್ಟಿದ್ದೇನಲ್ಲ, ಬಾಯ್ಲ್ ಆಯ್ತು ಅಂತ ನೋಡ್ಕೊಂಬರೋಣ. ನೋಡಿ, ನೀರು ಕುದಿ ಬರ್ತಾ ಇದೆ. ನಾನು ಎಗ್ಗನ್ನು ಹಾಕ್ತೇನೆ ಇದಕ್ಕೆ. ಇಲ್ಲಿ ನಾಲ್ಕು ಎಗ್ಗನ್ನು ಹಾಕಿದ್ದೇನೆ. ಸರಿಯಾಗಿ ಇದು ಬಾಯ್ಲ್ ಆಗಲಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೇನೆ ಇದಕ್ಕೆ ನಾನು. ಇವಾಗ ಇದು ಸರಿಯಾಗಿ ಬಾಯ್ಲ್ ಆಗಲಿ. ನೋಡಿ, ಬಂದ್ಬಿಟ್ಲು. ಪಿಸ್ತೂಲ್ ಮಾಡಿದ್ ಬಾಬು. ನೋಡಿ, ಏನೋ ರೆಡಿ ಮಾಡ್ಕೊಂಡು ಬಂದ್ಬಿಟ್ಲು ನನ್ನ ಹತ್ರ. ಪಿಸ್ತಿಲಂತೆ, ಪಿಸ್ ಮಿಸ್ ಅಂತ ಮಾಡ್ತಾ. ಪಿಸ್ತಿಲಾ? ಏನದು? ಪೆಟ್ಟು ಹಾಕುದಾ? ಸ್ಟಿಕ್ ಅದು ಪೆಟ್ಟು ಹಾಕ್ಲಿಕ್ಕೆ ಸ್ಟಿಕ್ಕರಾ? Ice cream, ice cream ಅಲ್ಲ. ವಾ, ಪಿಸ್ತೂಲ್ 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 ಅಂತೆ ಅವಳದು. ಪಿಸ್ ಪಿಸ್ ಅಂತ ಹೇಳ್ತಿದ್ದಾಳೆ. ಓ, ಏನಾಯ್ತು? ಕಟ್ಟಾಯ್ತಂತೆ ಎಲ್ಲ. ಹೊರ್ಕೊಂಡು ಹೋದ್ ಬಿದ್ದು ಬಿಟ್ಲು. ಏನಿಗೆ ಫ್ರೆಶ್? ಓ, ಕಟ್ಟಾಯ್ತಾ? ಸರಿ ಮಾಡಿ, ಎಲ್ಲ ಸರಿ ಮಾಡಿ, ಎಲ್ಲ ಜಾಯಿಂಟ್ ಮಾಡಿ ಒಂದ್ಸರ್ತಿ ಕಟ್ಟಾಗಿರೋದು.
ಕ್ಯಾಚ್ ಕ್ಯಾಚ್ ಇಟ್ಕೊಂಡಿನಲ್ಲ ನೀವು. ಹಬ್ಬ ಜಂಪೆ, ಹೇಗೆ ಜಂಪ್ ಮಾಡ್ತೀರಾ? Super. Ice cream, ice cream. Ice cream ಏನದು? ಅಯ್ಯೋ ಅಯ್ಯೋ, ಪುನಃ ಕಟ್ ಮಾಡಿದ್ರಾ? ಅಯ್ಯೋ, ಬಾ ಬಿದ್ಬಿಟ್ರು. ಅಯ್ಯೋ, ಬಾ ಬಿದ್ಬಿಟ್ರು. ಓ, ಬಾಬಾಗೆ ತಾಗಿತಂತೆ. ತಾಗಿ ಎಂತ ಎಂತ? ಎಲ್ಲಿ ಎಲ್ಲಿ ಇನ್ನೊಂದು ಎಲ್ಲಿ, ಇನ್ನೊಂದು ಎಲ್ಲಿ, ಇನ್ನೊಂದು ಎಲ್ಲಿ ಎಲ್ಲಿ? ಓ, ಎಂತ ಮಾರ, ನೀವು ಅವಾಗಿಂದ ಕೆಳಗೆ ಜಂಪ್ ಮಾಡ್ಕೊಂಡು ಬೀಳ್ತಾ ಇದ್ದೀರಾ? ಎಲ್ಲಿಂಟು ಅದು? ಅಡಿಗೆ ಹೋಗಿದೆ, ಫ್ರಿಜ್ ಅಡಿಗೆ ಹೋಗಿದೆ, ಫ್ರಿಜ್ಜದ ಅಡಿಗೆ ಹೋಗಿದೆ. ನೋಡಿ, ಇವತ್ತೆಲ್ಲ ಬಿಸಿಲಿದೆ, ಏನು ಮಳೆ ಎಲ್ಲ ಬಂದಿಲ್ಲ, ಚೆನ್ನಾಗಿದೆ ವಾತಾವರಣ. ತಗೊಳ್ಳಿ ಮ್ಯಾಮ್. ಏನು ಕೊಡ್ತಿದ್ದೀರಾ ನನಗೆ? ಕ್ಲಿಪ್ಪಾ? ನಿಮಗೆ ಬೇಡ, ನೀವು ತಗೊಳ್ಳಿ, ನನಗೆ ಸಾಕು. ನಿಮಗೆ ತಗೊಳ್ಳಿ ಈಗ, ತಗೊಳ್ಳಿ ಬಾಬು. ಅದಕ್ಕೆ ಹಾಕಿ, ಡಬ್ಬಕ್ಕೆ ಹಾಕಿರಿ. ಡಬ್ಬಕ್ಕೆ ಹಾಕಿ. ಏನು ಮಾಡ್ತಿದ್ದೀರಾ ನೀವು? ಡಬ್ಬಕ್ಕೆ ಹಾಕಿದ್ಬಿಟ್ಟು ಏನು ಮಾಡ್ತಿದ್ದೀರಾ? ಈಗ ಇಲ್ಲೊಂದು ಇಲ್ಲುಂಟು, ಈಗ ತಗೊಳ್ಳಿ. Thank you. ಇತ್ತಾ? ನೇ ತಗೊಳ್ಳಿ, ನಿಮಗೆ ಅದಕ್ಕೆ ಹಾಕಿ, ಓಕೆನಾ? ಬಾಬು, ಸಾಂಗ್ ಹೇಳಿ ಮಮ್ಮಿಗೊಂದು ಸಾಂಗ್ ಹೇಳಿ. ಜಿಂತಾತ ಜಿಂತ ಚಿತ್ತ ಸಾಂಗ್ ಹೇಳಿ ಹೇಳಿ. ಏನು ಮಾಡಿ ಬಾಯಿಗೆ ಹಾಕ್ಬಾರ್ದು, ಬಾಯಿ ಒಳಗೋಗುತ್ತೆ. ರಶ್ವಿ, ಬಾಯಿಗೆ ಹಾಕ್ಬಾರ್ದು ಮಗ. ಓಕೆ ಮ್ಯಾಮ್. ಎಲ್ಲಿ ಹಾಕ್ತಿದ್ದೀರಾ ನೀವು? ಎಲ್ಲಿ ಎಲ್ಲಿ ಹೋಗ್ತಾ ಇದೆ ಅದು? ಹೋಗಿತ್ತಾ? ಬರಲ್ಲ ಬಿಡು, ಇನ್ನು ಬರಲ್ಲ ಬಿಡು ಬಿಡು. ಮತ್ತೆ ತೆಗಿತೇನೆ ಮಮ್ಮಿ, ತೋಲಿದ ತೆಗಿತೇನೆ ಬಿಡಿ, ಓಕೆನಾ? ನೋಡಿ, ಹೇಗಾಯಿತು, ಬಾಯ್ಲ್ ಆಯಿತು, ಕೊಡ್ತಾ ಇದ್ದೇನೆ. ಬಿಸಿ ಉಂಟು ಫ್ರೆಶ್, ತಿನ್ಬೇಡಿ ಇವಾಗ, ಚಪ್ಪೆ ಆಗಲಿ, ಚಪ್ಪೆ ಚಪ್ಪೆ ಆಗಲಿ ಮಗ, ಬಿಸಿ ಉಂಟು. ಬಿಸಿನಾ? ಬಿಸಿ ಉಂಟಾ? ಮಮ್ಮಿ ಕೊಡ್ಲಾ? ಮಮ್ಮಿ ಕೊಡ್ತೇನೆ ಬಾ.
ಓತಾ ಚಪ್ಪೆ ಆಯ್ತಾ? ಚಪ್ಪೆ ಆಯ್ತಾ? ತಿನ್ನಿ. ಸೂಪರ್ ಉಂಟ ಮಗ? ಸೂಪರಾ? ಚೋಕಾ? ನೋಡಿ, ಇಲ್ಲಿ ನೋಡಿ, ಸೂಪರಾ? ಸರಿ ಫ್ರೆಂಡ್ಸ್, ಇವತ್ತಿಗೆ ನಾನು ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ನಾಳೆ ಸಿಗೋಣ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತೀರಿ ಯಾವಾಗಲೂ. Thank you, bye.